ನಮ್ಮ ಶಾಲೆಯಲ್ಲಿ ಮಮತಾ ನಾಯಕ್ ಅಂತೇಳಿ ಟೀಚರ್ಸ್ ಇದ್ದಾರೆ ಒಳ್ಳೆಯ ನಲಿಕಲಿ ಟೀಚರ್ ಒಳ್ಳೆಯ ಹ್ಯಾಂಡ್ ಮಾಡ್ತಾರೆ ಅವರಿಗೆ ಮಕ್ಕಳ ಮೇಲೆ ಪ್ರೀತಿ ಎಷ್ಟಿದೆ ಅಂತಂದ್ರೆ ತಮ್ಮ ಮಕ್ಕಳಾಗಿ ಆ ಮಕ್ಕಳನ್ನ ನೋಡ್ಕೊಳ್ತಾರೆ ನೋಡ್ಕೊಳ್ತಾರೆ ಅಂತಹ ಒಂದು ಶಿಕ್ಷಕ ಸಿಕ್ಕಿದ್ದು ನಮ್ಮ ಶಾಲೆಯ ಒಂದು ಭಾಗ್ಯ ಅವರು ಈ ವರ್ಷ ನಲಿಕಲಿಯ ಮಕ್ಕಳಿಗೆ ಅನುಕೂಲ ಆಗಲಿ ಟೇಬಲ್ ಮತ್ತು ಕುರ್ಚಿಯನ್ನ ತಮ್ಮ ಸ್ವಂತ ಪರಿಶ್ರಮದ ಹಣವನ್ನು ಉಪಯೋಗಿಸಿಕೊಂಡು ತಂದು ಕೊಟ್ಟಿದ್ದಾರೆ ಡೊನಿಟರ್ ಮಾಡಿದ್ದಾರೆ ಡೊನಿಟರ್ ಮಾಡಿದ್ದಾರೆ ಅದನ್ನು ನಾನು ಸ್ಮರಿಸಿಕೊಳ್ಳೇಬೇಕು ಅಂತ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಅಂತ ಹೆಮ್ಮೆ ನನಗಿದೆ ಇನ್ನು ಅದರ ಜೊತೆಗೆ ನಮ್ಮ ಶಾಲೆಗೆ ಇನ್ನೂರು ಶಿಕ್ಷಕರಿದ್ದಾರೆ ಶ್ರೀಮತಿ ಶ್ವೇತಾರಾಣಿ ಅಂತೇಳಿ ಅವರು ಹಾಗೆ ಆಕ್ಟಿವ್ ಆಕ್ಟಿವ್ ಪರ್ಸನ್ ನಮ್ಮ ಶಾಲಾ ವಿದ್ಯಾರ್ಥಿಗಳ ಸಂಗಡ ಬೆರೀತಾರೆ ಕುಣಿತಾರೆ ಆಡ್ತಾರೆ ನಲಿತಾರೆ ಅಂತ ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದಾರೆ ಅವರು ಸಹ ಹಾಗೆ ಈ ವರ್ಷ ತಮ್ಮ ಸ್ವಂತ ಪರಿಶ್ರಮದ ಹಣದಿಂದ ಮಕ್ಕಳಿಗೆ ವೈಜ್ಞಾನಿಕವಾದಂತಹ ಒಂದು ಮನೋಭಾವ ಬೆಳೆಯಬೇಕು ಎನ್ನುವಂತಹ ಉದ್ದೇಶದಿಂದ ಒಂದು ಪ್ರಾಜೆಕ್ಟ್ ಅನ್ನ ಹಾಕಿಸಿ ಹಾಕಿಸಿದ್ದಾರೆ ಹೌದು ರೇಖಾ ಸುದ್ದಿಗೆ ನೀಡಿದ ಹಣ ಸುದಿಯ ಜೇಬು ಸೇರಿದ ಹಣ ಸುದಿಗೆ ಖುಷಿ ತರಿಸಿದ ಹಣ ಜನ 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 ಹಾಯ್ ಎಲ್ರಿಗೂ ನಮಸ್ಕಾರ ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ ಸ್ನೇಹಿತರಿಗೆ ನಾನು ಮುರುಡೇಶ್ವರದ ಗಾಲ್ಫ್ ಹತ್ರ ಇದೆ ಗಾಲ್ಫ್ ಹತ್ರ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ ತುಂಬ ಸುಂದರವಾದಂಥ ಶಾಲೆ ಗಡಿಮುಡ್ಕಿ ಶಾಲೆ ಅಂತ ಕೆಳಗಿನ ಮನೆ ಶಾಲೆ ಅಂತಲೂ ಕೂಡ ಕರೀತಾರೆ ಸೊ ಈ ಶಾಲೆ ಇಲ್ಲಿಯ ಹಳೆ ವಿದ್ಯಾರ್ಥಿಗಳು ಮತ್ತು ಎಸ್ ಟಿ ಎಮ್ ಸಿ ಕಮಿಟಿ ಮತ್ತು ದಾನಿಗಳು ಮತ್ತು ಶಿಕ್ಷಕರು ಇವರೆಲ್ಲ ಸಹಾಯದಿಂದ ಒಂದು ಖಾಸಗಿ ಶಾಲೆಯನ್ನು ನಾಚುವ ರೀತಿಯಲ್ಲಿ ಆ ಮಟ್ಟಿಗೆ ಕಾಣಿಸ್ತಾ ಇದೆ ಇವತ್ತು ಇಂಥ ಶಾಲೆಗಳನ್ನು ನಿಮ್ಮ ಮುಂದೆ ತೆರೆದಿಡುವಂಥ ಪ್ರಯತ್ನ ಮಾಡಬೇಕು ಅಂತ ನನಗೆ ಗನಿಸುತ್ತೆ ಯಾಕಂದರೆ ಖಾಸಗಿ ಶಾಲೆಗೆ ಅನುಕೂಲ ಇದ್ದವರು ತುಂಬ ಜನ ಖಾಸಗಿ ಶಾಲೆ ಕಳಿಸ್ತಾರೆ ಅಲ್ಲಿ ತುಂಬ ಅನುಕೂಲವೂ ಕೂಡ ಇರುತ್ತೆ ಮೂಲಭೂತ ಸೌಕರ್ಯಗಳು ಕೂಡ ಯಥೇಚ್ಛವಾಗಿ ಅಲ್ಲಿ ಸಿಗುತ್ತೆ ಬಟ್ ಈ ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳು ಸಿಗಲ್ಲ ಮತ್ತು ಸರ್ಕಾರ ಕೂಡ ದೊಡ್ಡ ಮಟ್ಟಿಗೆ ಸರ್ಕಾರಿ ಶಾಲೆಯನ್ನು ಉಳಿಸಿ ಬಳಸುವಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ ಸಂಪೂರ್ಣವಾಗಿ ಅದರಲ್ಲಿ ವಿಫಲವಾಗಿದೆ ಆದರೆ ಅಲ್ಲೊಂದು ಇಲ್ಲೊಂದು ಶಾಲೆಗಳು ಅಲ್ಲಿಯ ಊರವರ ಇಂಟ್ರೆಸ್ಟಿಂದ ಅಥವಾ ಪಾಲಕರ ಎಚ್ ಟಿ ಎಮ್ ಸಿ ಕಮಿಟಿಯ ಇಂಟ್ರೆಸ್ಟಿಂದ ಅದ್ಭುತವಾಗಿ ಬೆಳವಣಿಗೆಯನ್ನು ಹೊಂದ್ತಾ ಇದೆ ಅದಕ್ಕೆ ಸಾಕ್ಷಿಯಾಗಿ ನೋಡಿ ಇದು ಹೊಸದಾಗಿ ನಿರ್ಮಾಣವಾಗಿರುವಂಥ ಒಂದು ದ್ವಾರ ಮಂಟಪ ತುಂಬ ಒಳ್ಳೆ ಪರಿಸರ ಇದೆ ಇಲ್ಲಿ ಆಚೆ ಗಾಲ್ಪ ಆಚೆಗೆ ಸಮುದ್ರ ಇದೆ ಮುರುಡೇಶ್ವರ ಬೀಚ್ ಇದೆ ಇದು ಶಾಲೆ ಇದು ನೋಡಿ ಒಂದೊಳ್ಳೆ ದ್ವಾರದ ನಿರ್ಮಾಣವಾಗಿದೆ ಇತ್ತೀಚೆಗಷ್ಟೇ ಆಗಿತ್ತು ಇದರ ಉದ್ಘಾಟನೆ ನಾಡ್ದು ಅಂದರೆ ಹನ್ನೆರಡನೇ ತಾರೀಕು ಜನವರಿ ಹನ್ನೆರಡು ಇದರ ಉದ್ಘಾಟನೆ ಇದೆ ಮತ್ತು ಅವತ್ತು ಹಳೆ ವಿದ್ಯಾರ್ಥಿಗಳ ಒಂದು ಸಮ್ಮೇಳನ ಕೂಡ ನಡೀತಾ ಇದೆ ಈಗ ಒಳಗಡೆ ಎಂಟ್ರಿ ಆಗ್ತೀನಿ ಈ ಶಾಲೆಯ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀನಿ ಏನೆಲ್ಲ ಬದಲಾವಣೆಗಳು ಆಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತೀನಿ ನೋಡಿ ಇತ್ತೀಚೆಗೆ ಎಷ್ಟೇ ಪೇಂಟಿಂಗ್ ಮಾಡಿರೋದು ಇದು ತುಂಬ ಕಲಾತ್ಮಕವಾಗಿ ಪೇಂಟಿಂಗ್ ಮಾಡಿರೋದು ನೋಡಿ ಶಾಲೆಯ ಹೊರಗಡೆ ನೋಡಿದಾಗ ನಿಮಗೆ ಪೂರ್ತಿಯಾಗಿ ಔಟ್ಸೈಡ್ ಆವರಣದಲ್ಲೂ ಕೂಡ ಟೈಲ್ಸ್ ಹಾಕಿದ್ದಾರೆ ನಿಮಗೆ ನೋಡಿ ಎಷ್ಟು ನೀಟಾಗಿದೆ ಅಂತ ಇತ್ತೀಚೆಗೆ ಪೇಂಟಿಂಗನ್ನು ಕೂಡ ಇಲ್ಲಿಯ ಹಳೆಯ ವಿದ್ಯಾರ್ಥಿ ಸಂಘದವರೇ ಮಾಡಿಕೊಟ್ಟಿದ್ದಾರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಡಿಮುಂಡಕಿ ಕೆಳಗಿನ ಮನೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಶಾಲೆ ಬರುತ್ತೆ ಹಾಂ ಇದು ಯಾವ ಕ್ಲಾಸ್ ಸರ್ ಇದು ಇವರು ಮುಖ್ಯ ಶಿಕ್ಷಕರು ಐ ವಿ ಹೆಗ್ಡೆ ಅಂತ ಸರ್ ನಮಸ್ತೆ ನಮಸ್ತೆ ಮತ್ತೆ ನಿಮ್ಮ ಶಾಲೆ ತುಂಬಾ ಬದಲಾವಣೆ ಆಗಿದೆ ಅಂತ ಕೇಳಪಟ್ಟೆ ಸಲುವಾಗಿ ಇದೊಂದು ವಿಡಿಯೋ ಮಾಡೋಣ ಅಂತ ಇಲ್ಲಿ ಬಂದೆ ಖುಷಿ ನಾಯಕರು ತುಂಬಾ ಖುಷಿಯಾಗಿದೆ ನಮಸ್ಕಾರ ಹೇಳಿ ಸರ್ ಭಟ್ಕಳ ತಾಲೂಕಿನ ಕೈಕಿಣಿ ಪಂಚಾಯತ್ ಕೆಳಗಿನ ಮನೆ ಮಜೇರಿಯಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಡಿಮುಡ್ಕಿ ಎನ್ನುವಂತಹ ಒಂದು ಶಾಲೆ ಇದೆ ಈ ಶಾಲೆ ಅಂಧದ ಶಾಲೆ ಆಗಬೇಕು ಚಂದದ ಶಾಲೆಯಾಗಬೇಕು ಇದು ನಮ್ಮೆಲ್ಲರ ಕನಸಿನ ಶಾಲೆ ಆಗಬೇಕು ಅಂಥೇಳಿ ನಮ್ಮ ಊರಿನ ಜನರು ಬಹಳ ದಿನಗಳಿಂದ ಕನಸನ್ನು ಕಾಣುತ್ತಾ ಇದ್ದರು ಆ ಕನಸನ್ನು ಮೂರು ವರ್ಷಗಳ ಹಿಂದೆ ಡಾಕ್ಟರ್ ಬಿ ರಾಘವೇಂದ್ರ ರಾವ್ ಅವರು ಅದಕ್ಕೆ ಪ್ರಥಮವಾಗಿ ಸಾಕಾರವನ್ನುಗೊಳಿಸಿದರು ತದನಂತರದಲ್ಲಿ ನಮ್ಮ ಶಾಲೆಯ ಎಲ್ಲ ಹಳೆ ವಿದ್ಯಾರ್ಥಿಗಳು ತುಂಬ ಖುಷಿಯಿಂದ ಪ್ರೇರಣೆಯಿಂದ ಸಂತೋಷದಿಂದ ಶಾಲೆಯ ಎಡೆ ಮುಖವನ್ನು ಮಾಡಿ ಒಂದು ಅನ್ನದ ಶಾಲೆ ಶೈಕ್ಷಣಿಕವಾಗಿ ಹಾಗೂ ಭೌತಿಕವಾಗಿ ಈ ಶಾಲೆಯಲ್ಲಿ ಎಲ್ಲ ಸೌಲಭ್ಯಗಳು ಸಿಗಬೇಕು ಸರಕಾರಿ ಶಾಲೆ ಎನ್ನುವಂತಹದ್ದು ಒಂದು ಖಾಸಗಿ ಶಾಲೆಗೆ ಸರಿಸಮಾನರಾಗಿರಬೇಕು ಎನ್ನುವಂತಹ ಒಂದು ಆಶಯದಿಂದ ಈಗ ಕಳೆದ ನಾಲ್ಕು ವರ್ಷಗಳಿಂದ ಹಳೆ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಪರಿಶ್ರಮವನ್ನು ಪಡ್ತಾ ಇದ್ದಾರೆ ಅದರಲ್ಲೂ ವಿಶೇಷವಾಗಿ ಈ ವರ್ಷ ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿಬಿಟ್ಟು ಒಂದು ಅತ್ಯಂತ ಸುಂದರವಾದಂತಹ ಒಂದು ಮಹಾದ್ವಾರವನ್ನು ನಿರ್ಮಿಸಿಕೊಟ್ಟಿದ್ದಾರೆ ಆ ಮಹಾದ್ವಾರದ ಪ್ರಥಮ ಹಂತದ ಪಿಲ್ಲರ್ ಕೆಲಸವನ್ನು ಮಾತ್ರ ನಮಗೆ ಕಾಯ್ಕಿಣಿ ಪಂಚಾಯತ್ವರು ಮಾಡಿಸಿಕೊಟ್ಟಿದ್ದಾರೆ ನಂತರದ ಎಲ್ಲ ಕೆಲಸಗಳು ಅಂತಂದರೆ ಈಗ ಕೆತ್ತನೆ ಸಿಮೆಂಟ್ ಕೆತ್ತನೆಯ ಕೆಲಸಗಳು ಅದಕ್ಕೆ ಪೇಂಟಿಂಗ್ ಎಲ್ಲ ಕೆಲಸಗಳನ್ನು ನಮ್ಮ ಹಳೆ ವಿದ್ಯಾರ್ಥಿಗಳು ತಮ್ಮ ದುಡಿಮೆಯ ಹಣವನ್ನು ಶಾಲೆಗೆ ನೀಡಿ ಇದು ನಮ್ಮ ಶಾಲೆ ಎನ್ನುವಂತಹ ಅಭಿಮಾನವನ್ನು ಮೆರೆದಿದ್ದಾರೆ ಮೆರೆದರಿಂದ ಪ್ರಥಮವಾಗಿ ನಾನು ಅವರೆಲ್ಲವರನ್ನ ಈ ದಿನ ಸ್ಮರಿಸಿಕೊಳ್ತಾ ಇದ್ದೇನೆ ಅವರಿಗೆ ಅಭಿನಂದನೆಯನ್ನು ಸಹ ಸಲ್ಲಿಸ್ತಾ ಇದ್ದೇನೆ ಇನ್ನು ಎರಡನೇದು ಅಂತಂದರೆ ಅಷ್ಟೇ ಅಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳು ಇಲ್ಲಿ ನಮ್ಮ ಶಾಲೆಗೆ ಕೊಟ್ಟಂತಹ ಕೊಡುಗೆಗಳು ಬಹಳ ಇದೆ ಈ ವರ್ಷ ಇಡೀ ಶಾಲೆಯನ್ನ ಪೇಂಟಿಂಗ್ ಮಾಡಿಕೊಟ್ಟಿದ್ದಾರೆ ಒಂದು ಸಾವಿರ ಲೀಟರ್ ಸಾಮರ್ಥ್ಯದ ಟ್ಯಾಂಕ್ ಟ್ಯಾಂಕನ್ನು ಸಹ ಅವರೇ ಅಳವಡಿಸಿಕೊಟ್ಟಿದ್ದು ಇವರೆಲ್ಲರ ಪರಿಶ್ರಮಕ್ಕೆ ನಾವು ತುಂಬ ಶಿಕ್ಷಣ ಇಲಾಖೆಯು ಹೌದು ನಾನೂ ಹೌದು ಅವರಿಗೆ ಆಭಾರಿಯಾಗಿದ್ದೇನೆ ಇನ್ನು ನಮ್ಮ ಶಾಲೆಯಲ್ಲಿ ಶೈಕ್ಷಣಿಕ ಹಾಗೂ ಭೌತಿಕ ಅಭಿವೃದ್ಧಿಗಾಗಿ ಜನಪ್ರತಿನಿಧಿಗಳ ಸಹಕಾರ ತುಂಬ ಇದೆ ಕೈಕೆಡಿ ಪಂಚಾಯತ್ನವರು ನಮ್ಮ ಶಾಲೆಗೆ ಕಳೆದ ಎರಡು ವರ್ಷಗಳ ಹಿಂದೆ ನಮ್ಮ ಶೌಚಾಲಯದ ಮೇಲ್ಗಡೆ ಶೀಟ್ಗಳನ್ನು ಹಾಕಿಕೊಟ್ಟಿದ್ದಾರೆ ಅವರೆಲ್ಲ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ ಆದರೂ ಸಹ ಪಂಚಾಯತ್ವರನ್ನು ನಾನು ಯಾವಾಗಲೂ ಸ್ಮರಿಸಿಕೊಳ್ಳುತ್ತೇನೆ ಇನ್ನು ನನಗೆ ಹೆಗಲು ಹೆಲ ಹೆಗಲಾಗಿ ನಿಂತವರು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಶ್ರೀ ವಿಷ್ಣು ನಾಯ್ಕರ್ ಅವರು ಅವರ ಹೌದು ಇವರೇ ಅವರ ಒಂದು ಸತತವಾದಂತಹ ಪರಿಶ್ರಮ ಕಾರಣ ಇದೆ ಶಾಲೆಯ ಏಳಿಗೆಯಲ್ಲಿ ಅವರು ಪ್ರತಿ ದಿವಸ ಈಗ ವಾರದಲ್ಲಿ ಎರಡು ದಿವಸ ಮೂರು ದಿವಸ ಶಾಲೆಗೆ ಬರುತ್ತಾರೆ ಶಾಲೆಯಲ್ಲಿ ಏನ್ ಬೇಕು ಏನ್ ಬೇಡ ಅಂತೇಳಿ ಸಂತೋಷ ತಂದಿದೆ ವಿಶೇಷ ಅಂತಂದ್ರೆ ನಮ್ಮ ಶಾಲೆಯ ಶಿಕ್ಷಕರ ಗುಣಗಳನ್ನು ನಾನು ಇದೆ ಅಂತ ಕೇಳ್ಕೊಳ್ಬಾರದು ತಾವು ಈ ಸಲ ಮಹಾದ್ವಾರವನ್ನು ಮಾಡುವಾಗ ಐವೇಡೆ ಅದಕ್ಕೆ ನಾನು ಸಹ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಸಹಕಾರವನ್ನು ಮಾಡಿದ್ದೇನೆ ಪ್ರಥಮವಾಗಿ ಹೌದು ಹೌದು ಫಸ್ಟ್ ನಾನು ಅಲ್ಲ ಧನಿಟಾರೆ ಆದ್ರೂ ಹೇಳ್ತಾ ಇದ್ದೇನೆ ಒಂದು ಇನ್ನು ಎರಡನೇದಾಗಿ ನಮ್ಮ ಶಾಲೆಯಲ್ಲಿ ಮಮತಾ ನಾಯಕ್ ಹೇಳಿ ಟೀಚರ್ಸ್ ಇದ್ದಾರೆ ಒಳ್ಳೆಯ ನಲಿಕಲಿ ಟೀಚರ್ ಒಳ್ಳೆಯ ಹ್ಯಾಂಡ್ ಮಾಡ್ತಾರೆ ಅವರಿಗೆ ಮಕ್ಕಳ ಮೇಲೆ ಪ್ರೀತಿ ಎಷ್ಟಿದೆ ಅಂತಂದ್ರೆ ತಮ್ಮ ಮಕ್ಕಳಾಗಿ ಆ ಮಕ್ಕಳನ್ನ ನೋಡ್ಕೊಳ್ತಾರೆ ನೋಡ್ಕೊಳ್ತಾರೆ ಅಂತಹ ಒಂದು ಶಿಕ್ಷಕ ಸಿಕ್ಕಿದ್ದು ನಮ್ಮ ಶಾಲೆಯ ಒಂದು ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ ಅವರು ಈ ವರ್ಷ ನಲಿಕಲಿಯ ಮಕ್ಕಳಿಗೆ ಅನುಕೂಲ ಆಗ್ಲಿಂಗ್ಲಿ ಟೇಬಲ್ ಮತ್ತು ಕುರ್ಚಿಯನ್ನ ತಮ್ಮ ಸ್ವಂತ ಪರಿಶ್ರಮದ ಹಣವನ್ನು ಉಪಯೋಗಿಸಿಕೊಂಡು ತಂದು ಕೊಟ್ಟಿದ್ದಾರೆ ಟನಿಟರ್ ಮಾಡಿದ್ದಾರೆ ಟನಿಟರ್ ಮಾಡಿದ್ದಾರೆ ಸ್ಮರಿಸಿಕೊಳ್ಳಬೇಕು ಅಂತ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಇದ್ದಾರೆ ಇನ್ನು ಹೋದವರ ಜೊತೆಗೆ ನಮ್ಮ ಶಾಲೆಗೆ ಇನ್ನೂರು ಶಿಕ್ಷಕರಿದ್ದಾರೆ ಶ್ರೀಮತಿ ಶ್ವೇತಾ ರಾಣಿ ಅಂತೇಳಿ ಅವರು ಹಾಗೆ ಆಕ್ಟಿವ್ ಆಕ್ಟಿವ್ ಪರ್ಸನ್ ನಮ್ಮ ಶಾಲಾ ವಿದ್ಯಾರ್ಥಿಗಳ ಸಂಗಡ ಬೆರೀತಾರೆ ಕುಣಿತಾರೆ ಆಡ್ತಾರೆ ನಲಿತಾರೆ ಅಂತ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಇದ್ದಾರೆ ಅವರು ಸಹ ಹಾಗೆ ಈ ವರ್ಷ ತಮ್ಮ ಸ್ವಂತ ಪರಿಶ್ರಮದ ಹಣದಿಂದ ಮಕ್ಕಳಿಗೆ ವೈಜ್ಞಾನಿಕವಾದಂತಹ ಒಂದು ಮನೋಭಾವ ಬೆಳೆಯಬೇಕು ಅನ್ನುವಂತ ಉದ್ದೇಶದಿಂದ ಒಂದು ಪ್ರಾಜೆಕ್ಟ್ ಅನ್ನು ಹಾಕಿಸಿ ಹಾಕಿಸಿದ್ದಾರೆ ಹೌದಲ್ವಾ ಹೌದು ಸರ್ ಈಗ ಆ ಪ್ರಾಜೆಕ್ಟ್ ನೋಡೋಣ ಬನ್ನಿ 나رد ಏನು ಅಂತ ಶಾಲೆಯಲ್ಲಿ ಶಾಲೆಲಿ 나رد ಏನು ಮತ್ತೆ ಹಾ ಮಹಾ ಉದ್ಘಾಟನೆ ಉಂಟಲ್ಲ ಈ ಚಿತ್ರ ಪೇಂಟಿಂಗ್ ನಿಮಗೆ ಐಡಿಯಾ ಬಂದಿದೆ ಸರ್ತಾರೆ ಯಕ್ಷಗಾನದ ಮೇಲೆ ಹೆಚ್ಚು ಯಕ್ಷಗಾನದ ಮೇಲೆ ಹೆಚ್ಚು ಆಸಕ್ತಿ ಇರೋದ್ರಿಂದ ನಾನು ನಮ್ಮ ಬಿ ಆಫೀಸ್ ನಲ್ಲಿ ಎಲ್ಲ ನೋಡಿದ್ರೆ ನಮ್ಮ ಶಾಲೆ ಕೆಳಗಡೆ ಹುರಳಿ ಕಲೆಯಲ್ಲಿ ಚಿತ್ರ ಮಾಡಬೇಕು ಅಂತ ಒಂದು ಆಸೆ ಕಲ್ಪನೆಗಳು ಮೊದಲಿಂದ ನಿಂತು ನನಗೆ ತುಂಬಾ ಸಿಂಪಲ್ ಆಗಿ ತುಂಬಾ ನೀಟ್ ಆಗಿ ಮಾಡಿದ್ದಾರೆ ನೀಟ್ ಆಗಿ ಮಾಡಿದ್ದಾರೆ ಇಲ್ಲಿ ಸ್ಥಳೀಯವಾಗಿ ಅಂತಂದ್ರೆ ಈಗ ದಿನೇಶ್ ಗುಡಿಗಾರ ಅಂತ ಈ ಸಲ ಮಾಡಿದ್ದು ಅದ್ರಲ್ಲಿ ನಮ್ಮ ದಿನೇಶ್ ನಮ್ಮ ಮಾವಿನ ಕಡೆಯಲ್ಲಿ ಇದಾರಲ್ಲ ಅವ್ರು ಮಾತ್ರ ಮಾಡಿಸಿದ್ದೆ ಈ ಸಲ ಇವ್ರು ಮಾಡಿದ್ದಾರೆ ದಿನೇಶ್ ಅವರು ದಿನೇಶ್ ಮತ್ತೆ ದಿನೇಶ್ ಗುಡಿಗಾರ ಅಂತ ಹೇಳಿ ಅವ್ರು ಮಾಡಿದ್ದಾರೆ ವಿದ್ಯಾಂಜಲಿ ಅಲ್ಲಿ ಎಂದರೆ ಏನು ಇದೆ ಹೌದು ಅದೇ ಅಂದ್ರೆ ಎಲ್ಲ ಸ್ಕೂಲ್ ಅಲ್ಲೂ ಲೈಕ್ ಸರ್ಕಾರ ಪ್ರೊವೈಡ್ ಮಾಡಿದ್ರು ಇದೊಂದು ಸ್ಕೀಮ್ ತಗೊಂಡ್ ಬಂದಿರ್ತಾವ ವಿದ್ಯಾಂಜಿಲಿಯಲ್ಲಿ ನಾವು ನಮ್ಮ ಶಾಲೆ ವರ್ಕ್ ಮಾಡು ಸರ್ ಇದು ಸರ್ ವಿದ್ಯಾನಿಲಿ ಬೋರ್ಡನಲ್ಲಿ ನಾವು ನಮ್ಮ ಶಾಲೆಯ ಯಾವ್ ಯಾವುದೇ ರೀತಿಯ ಭೌತಿಕವಾದಂತಹ ಸೌಲಭ್ಯಗಳಿವೆ ತಗೊಂಡಿದ್ದೇವೆ ನಾವು ಅದನ್ನ ನಾವು ಆಪರೇಟ್ ಮಾಡಬೇಕು ಆ ಆ ಆನ್ಲೈನ್ ನಲ್ಲಿ ಆನ್ಲೈನ್ ನಲ್ಲಿ ಮಾಡಬೇಕು ಸೈಟ್ ಮಾಡಿದಾಗ ಉಳಿದ ಎಲ್ಲಾ ಶಾಲೆಗಳಿಗೆ ಅಥವಾ ನಮ್ಮ ಸರ್ಕಾರದವರೆಗೂ ಒಂದು ಮೆಸೇಜ್ ಹೋಗಿರ್ತದೆ ಇಲ್ಲಿ ಏನಾಗಿದೆ ಹೇಳೋಕೆ ಅದು ಅಲ್ಲಿವರೆಗೂ ಗೊತ್ತಾಗಿರ್ತದೆ ಹೇಗೆ ನನ್ನ ಶಾಲೆ ನನ್ನ ಕೊಡುಗೆ ಅಂತ ನಾನು ಈಗ ಹಸಲಾಗಿ ಈಗ ಬಂದಿದೆಯಲ್ಲ ಬಟ್ ಎಲ್ಲಾ ಶಾಲೆಲ್ಲೂ ಇದೇ ರೀತಿ ಇಟ್ಟುಕೊಂಡು ಮಾಡ್ತಾರಾ ಅಥವಾ ಇಲ್ಲ ಮಾಡಬೇಕು ಮಾಡಬೇಕು ಇಲ್ಲ ಆ ಮಾಡಬೇಕು ಅದು ಮಾಡಬೇಕು ಅಂತ ಸರ್ಕಾರದ ಆದೇಶನೇ ಇದೆ ಮಾಡದ್ರು ಮಾತ್ರ ಈ ತರ ಬದಲಾವಣೆ ಕಾದ್ತಿ ಯಾಕಂದ್ರೆ ಜನರಿಗೂ ಸ್ವಲ್ಪ ಪಬ್ಲಿಸಿಟಿ ಸಿಗ್ತದೆ ಯಾವ ತರ ಇದೆ ಅಂತ ಹೇಳಿ ಗೊತ್ತಾಗಿ ಹೆಲ್ಪ್ ಮಾಡೋ ಕೈ ಇದೆ ಹೌದು ಹೌದು ಅದನ್ನ ನಾವು ರೀಚ್ ಆಗ್ತಾ ಇಲ್ಲ ರೀಚ್ ಆಗ್ತಾ ಇಲ್ಲ ಮಾಡ್ ವಿದ್ಯಾರ್ಥಿಗಳು ಶಿಕ್ಷಕರು ಜನಪ್ರತಿನಿಧಿಗಳು ಶಿಕ್ಷಕರು ಅದಾದ್ಮೇಲೆ ಎಸ್ ಡಿ ಸಿ ಅವರು ಹಳೆ ವಿದ್ಯಾರ್ಥಿಗಳ ಸಹಕಾರ ಇದ್ರೆ ಒಂದು ಗುಣಾತ್ಮಕವಾದ ಕಲಿಕೆಯನ್ನ ಮಾಡಬಹುದು ಆಸೆ ಇದೆ ಒಕ್ಕಡ ಇದೆ ಇಲ್ಲಾಂತ ಹೇಳೋದಿಲ್ಲ ಮತ್ತೆ ಒತ್ತಡ ಅಂತ ಹೇಳಿ ಇದೆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಆದ್ರೆ ಒಕ್ಕಡದನ್ನು ನಾವು ಮಾಡಬಹುದು ಮಾಡಿ ಕೋರಿಸಬಹುದು ಇಂದಿನ ಒಂದು ಶಿಕ್ಷಣ ಪದ್ಧತಿಯಲ್ಲಿ ಮಕ್ಕಳಿಗೆ ನಾವು ಕೇವಲ ಬಾಯಿ ಮಾತಲ್ಲೇ ಹೇಳುವುದು ಸೂಕ್ತವಲ್ಲ ಯಾಕೆಂದ್ರೆ ಈಗಿನ ಒಂದು ಎಜುಕೇಶನ್ ಕೂಡ ಅಷ್ಟೇ ಮುಂದುವರಿತಾ ಹೋಗಿದೆ ಅದೇ ರೀತಿ ನಮ್ಮ ಒಂದು ಕೆಲವೊಂದು ತಂತ್ರಜ್ಞಾನ ಕೂಡ ಮುಂದುವರಿತಾ ಬಂದಿದೆ ಮಕ್ಕಳಿಗೆ ನಾವು ವಿಷಯವನ್ನ ಹೇಳೋದ್ಕಿಂತ ಅವರಿಗೆ ಆ ವಿಷಯವನ್ನು ಸರಿಯಾಗಿ ತೋರಿಸಿದ್ರೆ ಅಥವಾ ಆ ಒಂದು ವಿಷಯದ ಬಗ್ಗೆ ಉದಾಹರಣೆಗೆ ಸಮಾಜ ಪಾಠನೆಯ ಅಟ್ಲಾಂಟಿಕಾ ಖಂಡದ ಬಗ್ಗೆ ನಾವು ಮಕ್ಕಳಿಗೆ ಒಂದು ಹೇಳುದಿದ್ರೆ ಕೇವಲ ನಕ್ಷೆ ತೋರಿಸೋದ್ಕಿಂತ ಈ ರೀತಿ ಅಲ್ಲಿ ಆಗುವಂತಹ ಕೆಲವೊಂದು ವಿಷಯಗಳನ್ನ ಉದಾಹರಣೆಗೆ ಪ್ರಾಣಿಗಳಿರ್ಬಹುದು ಸಸ್ಯಗಳು ಅಲ್ಲಿ ಯಾವ ರೀತಿ ಪ್ರಾಣಿಗಳಿರ್ತವೆ ಯಾವ ರೀತಿ ಸಸ್ಯಗಳು ಇರ್ತವೆ ಅವುಗಳನ್ನು ನಾವು ಒಂದು ಪ್ರೊಜೆಕ್ಟರ್ಗಳ ಮೂಲಕ ವಿಡಿಯೋಗಳನ್ನು ತೋರಿಸುವುದರಿಂದ ಮಕ್ಕಳಿಗೆ ತುಂಬಾ ಸಹಾಯ ಆಗುತ್ತೆ ಮಕ್ಕಳು ತುಂಬಾ ದಿನಗಳವರೆಗೆ ಅದನ್ನು ನೆನಪಿರ್ತಾರೆ ಹೇಳಿ ಸರ್ ವಿಷ್ಣು ನಾಯ್ಕ ಅಲ್ಲ ಎಚ್ ಟಿ ಎಂ ಸಿ ಅಧ್ಯಕ್ಷರು ನಿಮ್ಮಲ್ಲಿ ಚಿಕ್ಕ ಅಭಿಪ್ರಾಯ ಹೇಳಿ ಏನಿಲ್ಲ ಇಲ್ಲಿ ಸರ್ ಮತ್ತೆ ಟೀಚರ್ಸ್ ಎಲ್ಲ ಒಳ್ಳೆ ಸಹಾಯ ಮಾಡ್ತಾರೆ ಉಪಕಾರ ಮಾಡ್ತಾರೆ ಎಸ್ ಟಿ ಎಂ ಸಿ ಅವರು ಹಳೆ ವಿದ್ಯಾರ್ಥಿಗಳು ತುಂಬ ಸಹಕಾರ ಇದೆ ಪ್ರೋಗ್ರಾಮ್ ಎಲ್ಲ ಬರ್ತಾ ಇದ್ದ ಮಕ್ಕಳ ವೈದ್ಯವರು ಅವ್ರೇನಾದ್ರು ಡೊನೇಷನ್ ಈಗ ಕೊಡ್ಬೋದಲ್ವಾ ನಾಡ್ದು ಕೊಡ್ಬೋದು ಬೇಡಿಕೆ ಇದೆ ಅಲ್ಲ ನಾಡ್ದು ಕೊಡ್ಬೋದು ಪ್ರೋಗ್ರಾಮ್ ಬೇಡಿಕೆ ಒಂದು ಇಟ್ಟಿದ್ದೇವೆ ಸರಿ ಸರ್ ಥ್ಯಾಂಕ್ ಯು ನರಿಕರಿ ಕ್ಲಾಸ್ ಅಲ್ಲ ನರಿಕರಿ ಕ್ಲಾಸ್ ಅಂತ ಟೇಬಲ್ ಇದು ಕೊಟ್ಟದ್ದ ಸರ್ ಹೌದು ಹೌದು ಮಮತಾ ನಾಯಕ ಮಂಡಳಿ ವರ್ಷ ಹೌದಾ ಆ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಸ್ವಲ್ಪ ಯಾರು ಮಮತಾ ನಾಯಕ ಸರ್ ಟೀಚರ್ ಅವರು ಇದೆಲ್ಲ ಟೀಚರೇ ಕೊಟ್ಟಿದ್ದಲ್ವಾ ಟೀಚರೇ ಕೊಟ್ಟಿದ್ದು ಅಲ್ಲಿ ಪ್ರಾಜೆಕ್ಟ್ ಕೊಟ್ಟವರು ಅಲ್ಲಿ ಟೇಬಲ್ ಕೊಟ್ಟವರು ಟೀಚರೇ ಕೊಟ್ಟಿದ್ದು ಕರೆಕ್ಟ್ ನೋಡಿ ಈ ಟೇಬಲ್ಲು ಚೇರ್ ಇವೆಲ್ಲ ಇಲ್ಲಿಯ ಟೀಚರೇ ಕೊಟ್ಟಿರೋದು ಅಲ್ವಾ ಖುಷಿ ಆಗುತ್ತಾ ಮೊದಲೆಲ್ಲ ನೆಲಕ್ಕೆ ಕುತ್ಕೋದಾಯಿತ್ರಾ ಹ್ಞೂ ಈ ಟೇಬಲ್ ಅಲ್ವಾ ಎಷ್ಟು ಟೈಮ್ ಆಯ್ತು ಈ ಟೇಬಲ್ ಕೊಟ್ಟು ಎಷ್ಟು ಟೈಮ್ ಆಯಿತು ಈ ಟೇಬಲ್ ಕೊಟ್ಟು ಮೊನ್ನೆ ಎಷ್ಟು ಏನಕ್ಕೆ ಈ ಟೀಚರ್ ದೊಡ್ಡ ಬದಲಾವಣೆ ಆಗ್ತಾ ಇದೆ ಅಲ್ಲ ಇಲ್ಲಿ ಅವಾಗೆಲ್ಲ ನೆಲೆ ಮೇಲೆ ಕುತ್ಕೋಬೇಕಿತ್ತಲ್ಲ ಹೆಂಗೆ ಅನಿಸ್ತಾ ಇತ್ತು ಆವಾಗ ಹೇಗನಿಸ್ತಾ ಇತ್ತು

ಗಮನಿಸಿದ ಹಣ ಓದಿ ಓಡಿ ತೆಗೆದಳು ಹಣ ರೇಖಾ ನೀಡಿದಳು ಹಣ ಸುದಿಯ ಜೇಬು ಸೇರಿದ ಹಣ ಸುದಿಗೆ ಖುಷಿ ತರಿಸಿದ ಹಣ ಜನ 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 ಕಡೆ ಇವರು ಇರುವರು ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳು ಇವರ ಸಪೋರ್ಟಿವ್ ಎಷ್ಟು ಶಾಲೆಗೆ ಶಾಲೆಯನ್ನ ಬೆಳಗಿಸಬೇಕು ಅಥವಾ ನಮ್ಮ ಶಾಲೆ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬೆಳಗಬೇಕು ಅನ್ನುವಂಥ ಆಸೆ ಇವರು ಇರೋರ ಎಲ್ಲರ ಕನಸಿನಲ್ಲೂ ಇತ್ತು ಇವರಂತೂ ನನಗೆ ಈಗ ಸ್ನೇಹ ಸಮ್ಮೇಳನ ಇರಲಿ ವರ್ಷ ಸ್ನೇಹ ಸಮ್ಮೇಳನವನ್ನು ಮಾಡ್ತೇವೆ ನಾಲ್ಕು ಅವರಿಂದ ನಾಲ್ಕು ವರ್ಷಗಳಿಂದ ನಮ್ಮ ಭಾಗದಲ್ಲಿ ಪ್ರತಿ ವರ್ಷ ಸ್ನೇಹ ಸಮ್ಮೇಳನ ಆಗ್ತದೆ ಸ್ನೇಹ ಸಮ್ಮೇಳನ ಮಾಡ್ತೇವೆ ಆ ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ಅಥವಾ ನಮ್ಮ ಶಾಲೆ ಯಾವುದೇ ಒಂದು ಆನ್ಲೈನ್ ವರ್ಕ್ ಇರಲಿ ಎಲ್ಲದಕ್ಕೂ ನಮಗೆ ಸಪೋರ್ಟ್ ಆಗಿ ಸುಭಾಷ್ ಆಯ್ತು ಏನು ಇವರು ದಿವಾಕರ್ ಅಂತ ಹೇಳಿ ಇವರು ಹಾಗೆ ತಮ್ಮ ಅವರು ಒಳ್ಳೆಯ ಗಿಲಾಯಿ ವರ್ಕ್ ಅನ್ನು ಮಾಡ್ತಾರೆ ಈಗ ನಮ್ಮ ಶಾಲೆ ಹೌದು ಒಳ್ಳೆಯ ಗಿಲಾಯಿ ವರ್ಕ್ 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 ಅವರು ಅವರು ನಮ್ಮ ಶಾಲೆ ಎನ್ನುವಂತಹ ಅತ್ಯಂತ ಪ್ರೀತಿಯಿಂದ ಶಾಲೆಗೆ ಇಲ್ಲಿಯವರೆಗೆ ನಮ್ಮ ಗೋಡೆ ಗಿಲಾಯಿ ಅಥವಾ ಕೆಲವೊಂದು ಕಂಪೌಂಡ್ ಗಿಲಾಯಿ ಗಿಲಾಯಿ ಎಲ್ಲ ಮಾಡಿಕೊಟ್ಟಿದ್ದಾರೆ ಯಾವುದೇ ಯಾವುದೇ ಅದರ ಫಲಾಪೇಕ್ಷೆ ಇಲ್ಲದೆ ನಾವು ನಮ್ಮ ಶಾಲೆ ಕೆಲಸ ಅಂತ ಹೇಳಿದ್ರೆ ಸಾಕು ಅವರು ಬಿಡುವಿನ ವೇಳೆಯಲ್ಲಿ ಎಷ್ಟೊತ್ತಿಗಾದ್ರೂ ಬಂದು ಆ ಕೆಲಸವನ್ನು ನೀಟಾಗಿ ಮಾಡಿಕೊಡ್ತಾರೆ ಒಳ್ಳೆಯ ಶುಚಿ ಹಾಗೂ ರುಚಿಯಾದಂತಹ ಅಡುಗೆ ಹೌದು ಇದನ್ನ ಅವರ ಇಡೀ ಹೌದು ಅಡುಗೆ ಬಟ್ಟರು ಹೌದು ಯಾಕೆ ಕೇಳಿದ್ರೆ ಈಗ ನಮ್ಮ ಶಾಲೆಯ ಎಲ್ಲ ಫಂಕ್ಷನ್ಗಳಿಗೆ ಎಲ್ಲ ರುಚಿಯಾದ ಶುಚಿಯಾದ ಅಡುಗೆಯನ್ನ ತಯಾರು ಮಾಡಿ ಎಲ್ಲ ಉನ್ನ ಎಲ್ಲ ನಾಗರಿಕರಿಗೆ ಹಂಚುವಂತ ಕೆಲಸ ಹೌದು ಹೌದು ಖಂಡಿತವಾಗಿ ಖಂಡಿತವಾಗಿದ್ರೆ ಸರ್ಕಾರಿ ಶಾಲೆ ಮುಂದೆ ಈಗ ಖಾಸಗಿ ಶಾಲೆಗಳು ಏನು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಊರವ್ರ ಮನಸ್ಸು ಮಾಡಿದ ಒಂದು ಶಾಲೆಯನ್ನು ಯಾವ ರೀತಿ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ ಇದು ಈ ವಿಡಿಯೋದಿಂದಾಗಿ ಒಂದಷ್ಟು ಜನ ಇನ್ಸ್ಪೈರ್ ಆಗಿ ಕನ್ನಡ ಶಾಲೆಗಳೆಲ್ಲ ಇದೇ ರೀತಿ ತುಂಬ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಸ್ನೇಹಿತರೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಕಮೆಂಟ್ ಮಾಡಿ ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು